ನನ್ಗಂತೂ ಬೇಜಾರಂದ್ರೆ ಸಖತ್ ಬೇಜಾರಾಗ್ತೈತೆ, ಏನ್ ಮಾಡೋಣ ಅಂತ ಗೊತ್ತಾಗ್ತಿಲ್ಲ. ಹ್ಮ್ ನಾಳೆಯಿಂದ ಇನ್ನೂ ಬೇಜಾರಾಗುತ್ತೆ. ನಮ್ ಚಿಕ್ಕಪ್ಪ ಚಿಕ್ಕಮ್ಮ ಎಲ್ಲಾರು ಹೋಗ್ತಿದಾರೆ, ಏನ್ ಮಾಡೋಣ ಅಂತ ಗೊತ್ತಾಗ್ತಿಲ್ಲ. ಒಂದೆರಡು ದಿವಸ ಇದ್ದೋಗ್ರಿ ಅಂತ ಹೇಳಿದ್ರು ಮಾತೆ ಕೇಳ್ತಿಲ್ಲ. ಹ್ಮ್ ಸಾಲ್ದಕ್ಕೆ ಆ ಚಿಕ್ಕಪ್ಪ ಬೇಕಾದ್ರೆ ಹೋಗ್ಲಿ ಅರ್ಜೆಂಟ್ ಇದ್ರೆ, ಪಾಪ ನಮ್ ಚಿಕ್ಕಮ್ಮಂಗೆ ಹೋಗೋದಕ್ಕೆ ಇಷ್ಟಾನೇ ಇರಲ್ಲ. ಹ್ಮ್ ಇಲ್ಲೇ ಉಳಿಸೋಗ್ರಿ ಅಂತ ಹೇಳಿದ್ರು ಒಂದ್ ವಾರನಾರು ಇರ್ಲಿ, ನೀವ್ ಒಂದ್ ಮುಂದಿನ ವಾರ ಬಂದು ಕರ್ಕೊಂಡು ಹೋಗಿರಂತೆ ಅಂತ ಹೇಳಿದ್ರು ಮಾತೆ ಕೇಳಲ್ಲ ನಮ್ ಚಿಕ್ಕಪ್ಪ. ಹ್ಮ್ ಹ್ಮ್ ಪಾಪ ನಮ್ ಚಿಕ್ಕಮ್ಮಂಗೆ ಇಷ್ಟ ಇಲ್ಲಿ ಇರೋದಕ್ಕೆ. ತಡಿ ಒಂದಿಟ್ಟು ಅಜ್ಜಿಗೆ ಹೇಳ್ತೀನಿ, ಹ್ಮ್ ಉಳಿಸ್ಕೊಳ್ಳಜ್ಜಿ ಚಿಕ್ಕಮ್ಮಂಗಾರ ಅಂತ. ಹೆಂಗ ನಮ್ ಚಿಕ್ಕಮ್ಮ ಜೊತೆಲಿದ್ರೆ ನನ್ಗ್ ದಿನಾಲು ನಾನು ಬೇಕ್ರಿಲಿ ಅಂಗಡಿಲಿ ಎಲ್ಲದನ್ನು ತಿನ್ನೋದಕ್ಕೆಲ್ಲ ತಗೊಂಬಂದ್ ಕೊಡ್ತಾರೆ, ನನಗ್ ಚೆನ್ನಾಗ್ ಆಟ ಆಡಿಸ್ತಾರೆ. ಹ್ಮ್ ಅವರು ನನ್ ಜೊತೆ ಎಲ್ಲ ಹ್ಮ್ ಆಟ ಆಡ್ತಾರೆ. ಅವರೇ ಇದ್ರೆ ಚಂದ ನನ್ಗೆ. ಹ್ಮ್ ತಡಿ ಹೇಳ್ತೀನಿ, ಅಜ್ಜಿ ಬರ್ಲಿ. ಪಾಪ ಪಾಪಲೇ ಲೇ ಪಾಪ ಸುನಿಲ ಪಾಪ ಬಾರಪ್ಪ ಇಲ್ಲಿ, ಏನ್ ಮಾಡ್ತಿದ್ಯಾ ನೋಡಲೇ. ಹ್ಮ್ ನಿಮ್ ತಾತ ಜ್ಯೂಸ್ ತಗೊಂಬಂದೈತೆ, ತಗ ಇಲ್ಲಿ ಜ್ಯೂಸ್ ಕುಡಿ, ಬಾಯ್ಲಿ ಬಾಯ್ಲಿ. ಆ ನಂದೆ ನಂದ್ ಆಗೈತೆ. ಈ ಅಜ್ಜಿ ನೋಡಿ ಹೆಂಗ್ ಹೇಳ್ತೈತೆ ಅಂತ, ಜ್ಯೂಸ್ ಕುಡಿ ಜ್ಯೂಸ್ ಕುಡಿ ಅಂತ ಹೇಳ್ತೈತೆ. ಹ್ಮ್ ನಾನ್ ಏನು ಕುಡಿಯಲ್ಲ ಹೋಗಜ್ಜಿ, ನನ್ಗೆ ಏನು ಬೇಡ. ಹ್ಮ್ ನೀವೇ ಕುಡೀರಿ. ಆ ಚಿಕ್ಕಪ್ಪಂಗೆ ಕೊಡು, ಇನ್ನೊಂದಿಟ್ಟು ಜಾಸ್ತಿ ಕುಡಿಲಿ ಅವರೇ, ನನ್ಗೇನು ಬೇಡ. ನೋಡ ನೋಡಿ ಇವ್ ನಾವು ತಿರ್ಗಾ ಏನಾಯ್ತ ಪಾಪ? ಆ ಬಾರು, ಜ್ಯೂಸ್ ಅಂದ್ರೆ ಅಷ್ಟ್ ಖುಷಿಯಾಗಿ ಕುಡಿತಿದ್ದೆ, ಏನಾಯ್ತಲ್ಲ ಪಾಪ? ಆ ಯಾಕಪ್ಪ ಏನಾಗ್ತೈತೆ? ಈ ಅಜ್ಜಿದೊಳ್ಳೆ. ಹ್ಮ್ ನನ್ಗೇನು ಆಗಿಲ್ಲ ಕಣಜ್ಜಿ, ನಾನು ಆರಾಮಾಗಿ ಇದ್ದೀನಿ, ನೀನ್ ಕುಡ್ಕೊಂಡ್ ಬಾ ನೀನ್ ಜ್ಯೂಸ್ನ. ಹ್ಮ್ ಆಗಡ ಇದು ಯಾಕಪ್ಪ ಇದು? ಯಾಕ ನಮ್ಮ ಹುಡುಗ ಯಾಕ ಮುನುಸ್ಕೊಂಡ್ ಕುಂತಿರಂಗಿದಾನೆ ಮಕ ಒಂಥರ ಮಾಡ್ಕೊಂಡು? ಪಾಪವು ಪಾಪಲೇ ಪಾಪ ಲೇ ಸುನೀಲ, ನೋಡ ನೋಡ, ಅವಾಗ್ಲೇ ನಾನು ಕೂಕಾಡ್ತಿದೀನಿ, ಏನ್ ತಿರುಗು ನೋಡಂಗಿಲ್ಲ ಏನಿಲ್ಲ. ಯಾಕ ಮಕ ಗಂಟ ಹಾಕೊಂಡು ಸೊಪ್ಪಗ್ ಮಕ ಮಾಡ್ಕೊಂಡ್ ಕುತ್ಕೊಂಡ್ಬಿಟ್ಟ? ಯಾಕಪ್ಪ ಯಾಕೇನಾಯ್ತು? ಯಾರು ಬೈದ್ರೇನು? ನಿಮ್ ತಾತ ಬೈತೇನ? ಹಾ ಅದೇ ಅಜ್ಜಿಗ್ ಬೈದಲ್ಲ, ಕೋಳಿ ಮೊಟ್ಟೆ ಇಡುತ್ತಂತ ಏನೋ ಹೇಳ್ದಲ್ಲ, ಅದಕ್ಕೇನಾದ್ರೂ ನಿಮ್ ತಾತ ಬೈತಂತ ಏನಾದ್ರು ಬೇಜಾರ್ ಮಾಡ್ಕೊಂಡ್ ಕುಂತಿದ್ಯೇನಪ್ಪ? ಬಾರ ಅವೆಲ್ಲ ಇದ್ದಿದ್ದೇನೆ, ನಿಮ್ ತಾತ ಬೈದಲ್ಲ ನಿನಗೆ ಇನ್ಯಾರ ಪಾಪ ಬೈತಾರೆ? ನಿಮ್ ತಾತಂಗೆ ನೀನಂದ್ರೆ ಬಲು ಇಷ್ಟ. ಏನಂದ್ರೆ ನೀನ್ ಯಾರ ಜೊತೆನೂ ಜಗಳಕ್ ಹೋಗ್ಬಾರ್ದು, ಹ್ಮ್ ಬುದ್ಧಿವಂತ ಆಗ್ಬೇಕು ನೀನು, ಚೆನ್ನಾಗ್ ಓದ್ಬೇಕು. ಅದನ್ನ ಬಿಟ್ಬಿಟ್ಟು ನಿಮ್ ತಾತನ ಮುಂದೆ ತರಲೆ ಮಾಡಕ್ ಹೋದ್ರೆ ನಿಮ್ ತಾತ ಸುಮ್ಕಿರುತ್ತ, ಏರಿಕ್ ಬಿಡುತ್ತೆ. ಇನ್ನೊಂದ್ ದಿವಸ ಹಿಂಗೆಲ್ಲ ಮಾಡ್ಬಾರ್ದು. ಆಯ್ತು ಬಿಡು, ಇವಾಗ ಹೋಗ್ಲಿ ಅತ್ಲಾಗಿ. ಹ್ಮ್ ಅದಕ್ಕೆ ಯಾಕೆ ಹಿಂಗ್ ಬೇಜಾರ್ ಮಾಡ್ಕೊಳ್ತೀಯ? ಏ ಹೋಗಜ್ಜಿ, ತಾತ ಏನು ಬೈದ್ರು ನಾನು ಯಾವತ್ತೂ ಏನ್ ಬೇಜಾರ್ ಮಾಡ್ಕೊಂಡಿಲ್ಲ. ಹ್ಮ್ ಇವತ್ತೇನು ಬೇಜಾರ್ ಮಾಡ್ಕೊಳಣ? ಹ್ಮ್ ನನ್ಗೆ ತಾತ ಬೈದ್ರು ಬುದ್ಧಿಗ್ ಬೈಯುತ್ತೆ ಬಿಡು. ಹ್ಮ್ ನನ್ಗೆ ಆದ್ರೂ ಸಖತ್ ಬೇಜಾರಾಗ್ತೈತ್ ಕಣಜ್ಜಿ, ಹೋಗಜ್ಜಿ. ಹ್ಮ್ ನಾನ್ ಸುಮ್ಮ ಕುಂತಿದ್ದೀನಿ ಒಂದ್ಗಳಿಗೆ, ನನ್ ಪಾಡಿಗೆ ನನಗ್ ಬಿಟ್ಬಿಡು. ಹ್ಮ್.
ನೋಡ ನೋಡಿ ಹುಡುಗನು ಮಾತಾಡೋದ್ ನೋಡ್ದ, ಆ ಹೆಂಗ್ ಮಾತಾಡ್ತಾನಂತ ಲೆಕ್ಕ ಹಾಕ್ರಿ. ಆ ನಾನ್ ತಿನ್ಕೊಳ್ತೀನಿ ಹೋಗಜ್ಜಿ ನಿನ್ ಪಾಡಿಗೆ ನೀನಂತ ಅಲ್ಲ, ಲೆಕ್ಕ ಹಾಕು ಪಾಪ. ಹಿಂಗ್ ಹೇಳಿದ್ರೆ ಸರಿ ಆಗುತ್ತೇನಪ್ಪ? ಬಾಯ್ಲಿ ಜ್ಯೂಸ್ ಕುಡಿ ಬಾಯ್ಲಿ. ಅದ್ ಯಾಕೆ ಹಿಂಗ್ ಮುನ್ನಿಸ್ಕೊಂಡಿದ್ಯಾ ಅಂತ ಗೊತ್ತಾಗ್ಲಿಲ್ವ ನನಗೆ. ಯಾರು ಬೈದ್ರೇನ ಮಾತ್ ಮಾತಾಡಪ್ಪ ನೀನು, ಬಾಯಿ ಬಿಟ್ಟು ಮಾತಾಡಿದ್ರೆ ನಮ್ಗೆ ಗೊತ್ತಾಗುತ್ತಪ್ಪ. ಏನು ಮಾತಾಡ್ದಂಗೆ ಮಕ ಉದ್ದಿಸ್ಕೊಂಡ್ ಕುತ್ಕೊಂಡ್ಬಿಟ್ರೆ ಆಗುತ್ತೇನ? ನೋಡಲೆ ಒಳಗಡೆ ನಿಮ್ಮ ಅಮ್ಮಯ್ಯ ಐತೆ, ನನ್ನ ಮಾತ್ ಕೇಳು. ಚಿಕ್ಕಪ್ಪ ಚಿಕ್ಕಮ್ಮ ಬಂದಾರೆ, ಅವ್ರ ಮುಂದೆ ಅಂತ ನಾನು ನೋಡಲ್ಲ, ಏರಿಕ್ ಬಿಡುತ್ತೆ ನಿಮ್ಮ ಅಮ್ಮಯ್ಯ. ನಿಮ್ಮಮ್ಮನ್ ಕೋಪ ನೋಡಿ ಅಲ್ಲೋ ಪಾಪ. ಸುಮ್ಮಕ್ ಬಾರು, ಎದ್ ಬಾರು ಸುಮ್ಕೆ. ಅವಾಗ್ಲಿಂದ ನಾನು ನಿಮ್ಮಮ್ಮಯ್ಯ ಹೇಳ್ತಾನೆ ಇತ್ತು, ಹ್ಮ್ ಅವನಿಗೆ ಯಾಕೆ ಕರಿತೀರಾ, ಬರ್ತಾನ ಸುಮ್ಕಿರ್ರಿ ಅತ್ತೆ ಅವನು. ಹ್ಮ್ ಮುನಿಸ್ಕೊಂಡ್ ಕುಂತಿದ್ರೆ ಕುತ್ಕೊಳ್ಳಿ, ನಿಮ್ಗೇನಾಗ್ಬೇಕು, ಬರ್ರಿ ನೀವು ಕೆಲಸ ಮಾಡಿ ಬರ್ರಿ. ಹಿಂಗ್ ಮಾಡಿ ಮಾಡಿದೆ ಆ ಹುಡುಗಂಗೆ ಉಬ್ಬತ್ಸಿ ಹ್ಮ್ ತಿಕಾ ಮ್ಯಾಕತ್ ಕುಂತಿರೋ ಹೇಳದವ್ರ ಮಾತ್ ಕೇಳಲ್ಲ ಅಂತ ನಿಮ್ಮಮ್ಮ ಬೈತಿತ್ತು ಅವಾಗ್ಲೇನೆ. ನಿಮ್ಮಮ್ಮನ ಕೋಪ ನೋಡಿ ಅಲ್ಲಪ್ಪ, ಬಂದ್ಬಿಡು ಬಂದ್ಬಿಡು, ನನ್ನ ಮಾತ್ ಕೇಳು. ಹ್ಮ್ ಮಕ ಮುಲ ನೋಡಲ್ಲ ನಿಮ್ಮಮ್ಮ ಏರಿಕ್ ಬಿಡುತ್ತೆ, ಎದ್ ಬಾರಪ್ಪ. ಯಾ ಹೋಗಜ್ಜಿ, ಬೈದ್ರ ಬೈಕಣುತ್ತೆ. ಹ್ಮ್ ಏನಾರ ಮಾಡ್ಕೊಳ್ಳಿ ಹೋಗು. ನನ್ಗೆ ಸಖತ್ ಬೇಜಾರಾಗ್ತೈತ್ ಕಣಜ್ಜಿ, ಬೇಜಾರಂದ್ರೆ ಸಿಕ್ಕಾಪಟ್ಟೆ ಬೇಜಾರಾಗ್ತೈತ್ ಕಣಜ್ಜಿ. ಏನಕ್ಕಪ್ಪ ಏನಕ್ ಬೇಜಾರಂತ ನಿನ್ಗೆ? ಆ ಏನಾಯ್ತು ನಿನ್ಗಂತ ಹಿಂಗ್ ಬೇಜಾರ್ ಮಾಡ್ಕೊಂಡು ಕುಂತಿದ್ಯಾ ನೀನಂತ ಇವಾಗ? ಆ ಯಾರಾದ್ರೂ ಏನಾರು ಅಂದ್ರು ಏನಾಯ್ತಂತ ಬಾಯ್ ಬಿಟ್ಟಾದ್ರೂ ಹೇಳಲ್ಲ ಏನಿಲ್ಲ. ಏ ಹೋಗಪ್ಪ, ನಾನು ಕೇಳೋರು ಕೇಳ್ತೀನಿ, ನೀವು ಎದ್ದೋಗ್ಬಿಟ್ಟು ನಾನು ಒಳಕ್ ಹೋಗಿ ಕುತ್ಕೊಂಡ್ಬಿಡ್ತೀನಿ ನೋಡಿ ಇವಾಗ. ಹ್ಮ್ ಅದೇ ಅದು ಏನಿಲ್ಲ ಕಣಜ್ಜಿ, ಅದು ಏನ್ ಗೊತ್ತನಜ್ಜಿ, ಮತ್ತೆ ಮತ್ತೆ ಇವಾಗ ನಾನು ಚಿಕ್ಕಮ್ಮಂಗೆ ಇರ್ ಚಿಕ್ಕಮ್ಮ ಒಂದ್ ವಾರನಾದ್ರೂ ನಾನು ಉಳ್ಕೊಂಡು ಬೇಕಾದ್ರೆ ಹೋಗಿರಂತೆ ನೀವು, ಚಿಕ್ಕಪ್ಪ ಬೇಕಾದ್ರೆ ಹೋಗ್ಲಿ ಅಂತ ಹೇಳಿದ್ರೆ ಚಿಕ್ಕಮ್ಮಂಗೆ ಇರೋದಕ್ಕೆ ಇಷ್ಟ ಕಣಜ್ಜಿ. ಆ ಚಿಕ್ಕಪ್ಪ ಐತಲ್ಲ, ಹ್ಮ್ ಇಲ್ಲ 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 ನನಗೆ ಕೆಲ್ಸ ಇದೆ, ಡ್ಯೂಟಿ ಐತೆ, ಹ್ಮ್ ಅರ್ಜೆಂಟು ಮೀಟಿಂಗ್ ಐತೆ, ಹಂಗೆ ಹಿಂಗೆ ಅಂತ ಏನೇನೋ ಹೇಳ್ತಿದ್ದಾರೆ ಕಣಜ್ಜಿ. ನೀನಾದ್ರೂ ಒಂದ್ ರೇಟು ಹೇಳಜ್ಜಿ, ಉಳ್ಕೊಂಡು ಹೋಗ್ಲಿ. ಹ್ಮ್ ಚಿಕ್ಕಮ್ಮಂಗ್ ಬೇಕಾದ್ರೆ ಉಳಿಸಿ, ಆ ಚಿಕ್ಕಪ್ಪ ಹೋಗ್ಲಿ ಹೇಳು. ಹ್ಮ್ ಹ್ಮ್ ಬೇಕಾದ್ರೆ ಬೆಂಗಳೂರು ಟ್ರೈನ್ ನಾ ಬೇಕಾದ್ರೆ ಮುಂದಿನ ವಾರ ಹತ್ಸಿದ್ರೆ ಆಗುತ್ತೆ. ಆ ಚಿಕ್ಕಪ್ಪಂಗ ಅದೇನು ಹ್ಮ್ ಇರೋದಕ್ಕೆ ಇರಲ್ಲ ಇಲ್ಲಿ. ನನಗೆ ಚಿಕ್ಕಮ್ಮ ಇದ್ರೆ ಬೇಜಾರೆಲ್ಲ ಕಳೀತ್ ಕಣಜ್ಜಿ, ದಿನಾಲು ಆಟ ಆಡ್ಬೋದು ಚಿಕ್ಕಮ್ಮನ್ ಜೊತೆ. ಹೇಳಜ್ಜಿ ನೀನಾದ್ರೂ ಒಂದ್ ರೇಟು. ಅಯ್ಯ ಪಾಪ, ಅಯ್ಯೋ ನಿಮ್ ಚಿಕ್ಕಪ್ಪಂಗೆ ಹೇಳಿ ಹೇಳಿ ನನಗೂ ಸಾಕಾಗೋಯ್ತು. ಅಯ್ಯೋ ಏನ್ ಹೇಳಿರೋ ಅವ್ರ ಮಾತು ಕೇಳೋದ್ ಕಣ್ ಹೇಳಪ್ಪ. ಪಾಪ ನಿಮ್ ಚಿಕ್ಕಪ್ಪಂದ ಅದ್ ಏನೇನ್ ಕಷ್ಟ ಇರುತ್ತೋ, ಅದ್ ಆಫೀಸ್ ಕೆಲ್ಸಗಳು ಇದ್ ಏನೇನ್ ಇರುತ್ತೋ ನಾವ್ ಹೇಳ್ಬಿಟ್ರೆ ಆಗುತ್ತೆ ಮಗ? ನೀನೇ ಒಂದ್ ರೇಟು ಅರ್ಥ ಮಾಡ್ಕ. ಆ ಇರ್ಬೇಕಂತ ಅವ್ರಿಗೂ ಆಸೆ ಇರುತ್ತೆ, ಏನ್ ಮಾಡ್ತೀಯ, ಕೆಲ್ಸ ಮಾಡ್ಬೇಕಲ್ವೇನಪ್ಪ ಅದಕ್ಕೆ. ಹ್ಮ್ ಇರ್ಲಿ ಕಣ್ಬಿಡು, ಮುಂದಿನ ವಾರ ಇನ್ನೇನ್ ಹಬ್ಬಕ್ ಬರ್ತಾರಂತೆ, ಸಂಕ್ರಾಂತಿ ಹಬ್ಬಕ್ ಬರ್ತಾರಂತೆ ಕಣ್ ಸುಮ್ಕಿರು. ನಿನ್ಗೆ ಅತ್ಲಾಗಿಂದಾನೆ ಕಬ್ಬು ಅಂತೆ, ಮಿಠಾಯಿ ಅಂತೆ, ಅದೆಂತೆಂತದ ಏನೇನು ತಗೊಂಬರ್ತೀವಿ. ಮತ್ತೆ ಪಾಪಂಗೆ ಸೈಕಲ್ ಬೇರೆ ತಗೊಂಬರ್ತೀವಿ. ಹಳೆ ಸೈಕಲ್ ತಗೊಂಬಂದ್ ಕೊಟ್ಟಿದ್ದು ಒಂದ್ ವರ್ಷದಿಂದ, ಅದ್ ಹಾಳಾಗ್ ಹೋಗ್ಬಿಟ್ಟೈತಂತ ಹೇಳಿದ ತಕ್ಷಣ ಸರಿ ಕಣ ಆಯ್ತು ಹೇಳಮ್ಮ, ಹೊಸ ಸೈಕಲ್ ತಗೊಂಬರ್ತೀನಿ ಅಂತ ಹೇಳಿದ್ರೆ. ಇವಾಗ ನೀನು ನಾಳೆ ಕಳ್ಸ್ಕೊಟ್ರೆ ಅವರಿಗೆ ಸಂಕ್ರಾಂತಿ ಹಬ್ಬಕ್ ಬಂದಾಗ ಹೊಸ ಸೈಕಲ್ ತಗೊಂಬರ್ತಾರೆ ಹೇಳು. ಹ್ಮ್ ನಾನು ಹೇಳ್ತೀನಿ ಇನ್ನೊಂದ್ಸಲಿ ಬೇಕಾದ್ರೆ.
ಏ ಹೋಗಜ್ಜಿ, ಆದ್ರೂನು ಚಿಕ್ಕಪ್ಪ ಬೇಕಾದ್ರೆ ಸಂಕ್ರಾಂತಿ ಹಬ್ಬಕ್ ಬರ್ಲಿ, ಚಿಕ್ಕಮ್ಮ ಉಳಿಸ್ಕೊಳಜ್ಜಿ ಪ್ಲೀಸ್ ಕಣಜ್ಜಿ. ಹೇಳಜ್ಜಿ, ನೀನೇ ಹೇಳ್ತಿಲ್ಲ ಕಣ್, ಹೇಳು ನೀನು. ಹ್ಮ್ ನೀನ್ ಹೇಳಿದ್ರೆ ಮಾತ್ ಕೇಳ್ತಾರೆ, ನಿನ್ ಮಾತ್ ಕೇಳ್ತಾರೆ, ಆದ್ರೆ ನೀನೇ ಹೇಳ್ತಿಲ್ವಲ್ಲ ಬಾಯ್ ಬಿಟ್ಟು. ಸರಿ ಕಣ, ಆಯ್ತು ತಾಳಪ್ಪ. ಹ್ಮ್ ಹೇಳ್ತೀನಿ ಕಣ, ಹೇಳು. ಒಳಕ್ ಹೋಗ್ಬಿಟ್ಟು ನಾನು ಹೇಳ್ತೀನಿ, ನಿಮ್ ಚಿಕ್ಕಮ್ಮ ಅದೇನೋ ಮಾಡ್ತೈತೆ, ಟಿವಿನ ಏನೋ ನೋಡ್ತಿರ್ಬೇಕು. ಆ ಹೇಳ್ತೀನಿ ಕಣ, ಹೇಳು. ಹೇಳಪ್ಪ ನೀನ್ ಇವಾಗ ಸಾಕು, ನೀನು ಹೇಳ್ದಂಗೆ ನಾನು ಹೇಳ್ತೀನಿ ನಿಮ್ ಚಿಕ್ಕಮ್ಮಂಗೆ. ನೋಡೋಣ, ಉಳ್ಕೊಂಡ್ರೆ ಉಳ್ಕೊಳ್ಳಿ ಅಲ್ಕಣ್ ಪಾಪ. ನಿಮ್ ಚಿಕ್ಕಮ್ಮ ಇಲ್ಲೇ ಉಳ್ಕೊಂಡ್ರೆ ನಮಗೂ ಇನ್ನೂ ಖುಷಿನೇ ಅಲ್ವೇನಪ್ಪ, ಇನ್ನೂ ಚೆನ್ನಾಗಿರುತ್ತೆ. ನೀನು ನನ್ ಮೇಲೆ ರೇಗಾಡಿದ್ರೆ ನಾನು ಏನಪ್ಪ ಮಾಡೋಣ? ಆಯ್ತು, ಇವಾಗ ಹೇಳ್ಬೇಕಲ್ವಾ, ಒಳಕ್ ಹೋಗಿ ಹೇಳ್ತೀನಿ, ಸುಮ್ನಿರು. ಬೇಡ ಬೇಡ, ನೀನ್ ಒಳಕ್ ಹೋಗ್ಬಿಟ್ಟು ಹ್ಮ್ ಏನು ಏನು ಹೇಳೋದೇ ಬೇಡ. ಹೇಳಿಲ್ಲ ಅಂದ್ರೆ ಏನ್ ಮಾಡೋಣ? ಹ್ಮ್ ಸುಳ್ಳು ಹೇಳ್ಬಿಟ್ರೆ ನನ್ ಮುಂದೆ ಹೇಳ್ದೆ ಕಣ್ ಬಿಡು ಪಾಪ ನಿಮ್ ಚಿಕ್ಕಮ್ಮಂಗೆ ಅಂತ. ಬೇಡ ಬೇಡ, ಹ್ಮ್ ಕರಿ ಇಲ್ಲ, ನನ್ ಮುಂದೆ ನೀನು ಹೇಳ್ಬೇಕು ಅಷ್ಟೇ. ಹ್ಮ್ ಹ್ಮ್ ಚಿಕ್ಕಪ್ಪ ಚಿಕ್ಕಮ್ಮ ಇಬ್ರು ಬರ್ಬೇಕು, ನನ್ ಮುಂದೆನೆ ಹೇಳ್ಬೇಕು, ನೀನ್ ವಾಪಸ್ಬೇಕು ಅಷ್ಟೇ. ವಾಪಸ್ ಇಲ್ಲ ಅಂದ್ರೆ ನಾನು ಊಟ ಮಾಡಲ್ಲ ಬಿಡು, ನಾನು ಹಂಗೆ ಮಲ್ಕೊಂಡ್ಬಿಡ್ತೀನಿ. ಹ್ಮ್ ತರಿಕೆ ಈ ಹುಡುಗ ಯಾಕೆ ಹಿಂಗಟ ಮಾಡೋದ್ ಕಲ್ತಾನೋ ಏನಪ್ಪ ಅತ್ಲಾಗಿ. ಆ ಅಲ್ಕಣ್ ಪಾಪ, ನಿಮ್ ಚಿಕ್ಕಮ್ಮ ಇಲ್ಲೇ ಊರಲ್ಲಿದ್ರೆ ಇನ್ನೂ ಖುಷಿನೇ ಅಲ್ವೇನಪ್ಪ ನನಗೆ. ನಾನು ಏನ್ ಮಾಡೋಣ, ಆ ನನ್ನ ಮಗಂಗ್ ಬಡ್ಕಡ್ತೀನಿ ನಿಮ್ ಚಿಕ್ಕಪ್ಪಂಗೆ. ಹ್ಮ್ ಬಂದ್ಬಿಡ್ರು ಬಂದ್ಬಿಡ್ರು ಈ ಕಡೆನೆ ಬಂದ್ಬಿಡ್ರಪ್ಪ, ನಮ್ಗೆ ಬಹಳ ದಿವಸ ಬಿಟ್ಟಿರಕ್ಕಾಗಲ್ಲ ಅಂತ ಹೇಳಿರೋನು. ಆ ನನ್ನ ಮಗನು ನನ್ನ ಮಾತು ಕೇಳಲ್ಲ. ನೀನಂತೂ ನೀನ್ ಬಿಡು, ನೀನು ನಿಮ್ ಚಿಕ್ಕಪ್ಪ ಚಿಕ್ಕಮ್ಮ ಯಾವತ್ತೂ ನಿಮ್ಮ ಚಿಕ್ಕಪ್ಪ ಆಗ್ಲಿ ನಿಮ್ಮ ಅಪ್ಪ ಆಗ್ಲಿ ದೇವರಣೆಗಳು ಹೇಳ್ತೀನಿ ಕಣಪ್ಪ, ಯಾವತ್ತೂ ಹಿಂಗ ಅಯ್ಯೋ ಅನ್ಸಿಲ್ ಕಣಪ್ಪ. ಹ್ಮ್ ನೀನೊಂದ್ ಅಯ್ಯೋ ಅನಸ್ತೀಯ ಅಯ್ಯೋ ಅನಸ್ತೀಯ, ಹಂಗೆ ಕಾಟ ಕೊಟ್ಬಿಡ್ತೀಯ ಕಣಪ್ಪ. ಪಾಪ ನಿಮ್ಮ ಅಪ್ಪ ದೇವ್ರಂತ ಕೊಡು, ಚಿಕ್ಕವನಿದ್ದಾಗ್ಲೂ ಮೊದ್ಲಿಂದಾನು ಆಟೆಯ. ಹ್ಮ್ ಸುಮ್ಮ ಕೂತ್ಕೊಳ್ಳೋನು, ಮಾತ್ ಕೇಳೋನು, ಓದ್ಕೊಳಪ್ಪ ಅಂದ್ರೆ ಓದ್ಕೊಳ್ಳೋನು, ಕೆಲ್ಸ ಮಾಡಿದ್ರೆ ಕೆಲ್ಸ ಮಾಡೋನು, ಸ್ಕೂಲಿಗೆ ಹೋಗಪ್ಪ ಅಂದ್ರೆ ಸುಮ್ನೆ ಸ್ಕೂಲಿಗೆ ಹೋಗೋನು. ಯಪ್ಪ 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 ಯಪ್ಪ, ನೀನ್ ಅದ್ ಏನ್ ತರಲೆ ಮಾಡೋದ್ ಕಲ್ತೀಯ ಅಂದ್ರೆ ನನ್ನ ಮಗನೇ ನಿನ್ಗೆ ಉಬ್ಬು ಜಾಸ್ತಿ ಆಗ್ಬಿಡ್ತು ಕಣ್ ಹೇಳು. ನಂದು ನಿನ್ ತಾತಂದು ಉಬ್ಬು ಜಾಸ್ತಿ ಆಗ್ಬಿಟ್ಟು ಹ್ಮ್ ಅವ್ರು ಗದ್ರಸ್ದಾಗ ನಾವು ಪ್ರೀತಿ ಮಾಡೋದ್ ನೋಡ್ತೀವಿ ನೋಡು, ಅದಕ್ಕೆ ನನ್ನ ಮಗ ನೀನ್ ತಿಕಾ ಮ್ಯಾಕ್ ಹತ್ ಕುಂತೀಯ ನೀನು, ಹೇಳಿದವ್ರ ಮಾತ್ ಕೇಳಲ್ಲ ಏನಿಲ್ಲ ನೀನು. ಹ್ಮ್ ಏನ್ ಬೈಬೇಕಂತ ಇದೀಯಾ? ಸರಿ ಆಯ್ತು ಬೈಯಿ. ಹ್ಮ್ ಎಲ್ಲಾರು ಸೇರ್ಕೊಂಡ್ಬಿಟ್ಟು ಬೈರಿ, ಇನ್ನು ಎಷ್ಟ್ ಬೇಕು ಬೈರಿ. ಹ್ಮ್ ಹ್ಮ್ ನನ್ಗೆ ನಿಮ್ ಮೇಲೆ ಹ್ಮ್ ಎಲ್ಲಾರ ಮೇಲೂ ಬೇಜಾರಾಗ್ಬಿಟ್ಟೈತೆ. ಒಂದ್ ರೀಟುನು ನನ್ನ ಮೇಲೆ ಯಾರಿಗೂ ಪ್ರೀತಿ ಅನ್ನೋದೇ ಇಲ್ಲ. ಪ್ರೀತಿ ಅಂತ ಇದ್ದಿದ್ರೆ ಮುದ್ದಾಡ್ತಿದ್ರಿ. ಹ್ಮ್ ನಾನು ಹೇಳಿದ ಮಾತೆಲ್ಲ ಕೇಳ್ತಿದ್ರಿ. ಹಿಂಗೆಲ್ಲ ಅಯ್ಯೋ ಅನ್ನಿಸ್ತಿರಲ್ಲ ಬಿಡ್ರಿ, ಆಯ್ತು ಹೋಗ್ಲಿ. ಹ್ಮ್ ಸರಿ ಕಣ, ಆಯ್ತು ಹೇಳಪ್ಪ. ತಡಿಯಪ್ಪ ತಡಿಯೋ, ಕರಿತೀನಿ ಕಡೆ ತಡಿಯೋ. ಅದ್ ಯಾಕೆ ಹಿಂಗ ಆಡ್ತೀಯ? ಸುಮ್ಕಿರು, ಅಳಬೇಡ ಕಡೆ ಸುಮ್ಕಿರು. ಹ್ಮ್ ಲೇ ಪಾಪ ಪಾಪಲೇ, ಏ ರಮೇಶಪ್ಪ, ಅಮ್ಮಣ್ಣಿ, ಏ ಬರ್ರಮ್ಮ ಇಲ್ಲಿ, ಆಚೆ ಕಡೆ ಬರ್ರಮ್ಮ, ನಿಮ್ ದಮ್ಮಯ್ಯ ಅಂತೀನಿ ಬರ್ರಮ್ಮ ಇಲ್ಲಿ. ಈ ಹುಡುಗ ಅಯ್ಯೋ ಅನ್ನಿಸ್ತಿದ್ದ ಅನ್ಕೊಂಡ್ ಬರ್ರಿ ನನಗೆ. ಅವನಿಗೂ ಸಮಜಾಯಿಸಿ ಸಮಜಾಯಿಸಿ ನನಗ್ ಸಾಕಾಗೋಗೈತ್ ಕಣ್, ಬರ್ರಿ ಇಲ್ಲಿ. ಏನ್ ಮಾಡ್ತಿದ್ರು? ಅವ ಆಗ್ಲಿ ನಾನು ಕಿರ್ಚ ಆಡ್ತಿದೀನಿ, ಮಾತಾಡ್ತಿದೀನಿ, ಏನು ಏನ್ ತಲೆಗೆ ಹಾಕಣಂಗಿಲ್ಲ ಯಾರು ಮನೆಯವರೆಲ್ಲ. ಬರ್ರಿ ಇಲ್ಲಿ, ಬರ್ರಿ ಇಲ್ಲಿ ಬೇಗ.
ಯಾಕಮ್ಮ ಯಾಕ ಕರಿತಿದೀಯಾ? ಯಾಕಮ್ಮ ಯಾಕೆ ಏನಾಯ್ತು? ಹಾ, ಇಷ್ಟೊಂದು ಆತ್ರದಿಂದ ಕೂಕಡ್ತಿದೀಯಾ?
ಓ ಯಾರ್ ತಿಳ್ಕೊಂಡ್ ಬಿಡು ಪಾಪ ಅತ್ಲಾಗಿ. ಓ ನಿಮ್ಮ ಇವನ್ ನಿಮ್ಮ ಅಣ್ಣನ ಮಗ ನೋಡಪ್ಪ ಅಲ್ಲಿ ಕುತ್ಕೊಂಡಿದ್ದಾನೆ, ಯಾಕ ಮುನಿಸ್ಕೊಂಡ್ ಕುಂತಾನೆ, ಅದೇನಂತ ಕೇಳ್ರಪ್ಪ ನೀವೇನೆ. ಹ್ಮ್ ಯಾಕ ಅಳ್ತಾ ಕುಂತಿದ್ದಾನೆ?
ಲೇ ಪಾಪ ಸುನೀಲ, ಯಾಕಪ್ಪ ಹಿಂಗ್ ಕುಂತಿದೀಯಾ? ಯಾಕಪ್ಪ ಯಾಕೆ ಏನಾಯ್ತು? ಹಾ, ಏನಾಯ್ತು ಹೇಳಪ್ಪ, ಬಾಯಿ ಬಿಟ್ಟಾದ್ರೂ ಹೇಳು. ಅಲ್ಲಿ ಒಳಗಡೆ ಕಮ್ಮಯ್ಯ ಐತೆ ನೋಡು, ಬೈಯುತ್ತೆ. ಹ್ಞೂ, ಅವಾಗ್ಲಿಂದನೂ ಅದು ಯಾಕೆ ಹಿಂಗೆ ಮುನಿಸ್ಕೊಂಡ್ ಕುಂತಿದ್ದಾನೆ, ಏನು ಎತ್ತ ಅಂತ ಕೇಳಬೇಕು ಹೋಗಿ ಒಂದ್ರಿಟು ಅಂತ ಕೋಪ ಮಾಡ್ಕೊಳ್ತಿತ್ತು. ಹ್ಞೂ, ಅಮ್ಮಯ್ಯ ಬಂದ್ಬಿಟ್ರೆ ಏರಿಕ್ ಬಿಡುತ್ತೆ, ನನ್ನ ಮಾತು ಕೇಳು. ಎದಳು ಎದಳು, ಅದು ಯಾಕೆ ಹಿಂಗೆ ಮುನಿಸ್ಕೊಂಡ್ ಕುಂತಿದೀಯಾ? ಅಜ್ಜಿಗೆ ಯಾಕೆ ಹಿಂಗ ಏನಸಿದೆ? ಎದಳಪ್ಪ ಸಾಕು, ಹೇಳದ್ ಮಾತು ಕೇಳಬೇಕು, ಹಂಗ ಆಡಬಾರ್ದು. ಹ್ಞೂ, ಈಗ ಯಾಕಪ್ಪ ಯಾರು ಬೈದ್ರು ನಿನಗೆ? ಏನಾಯ್ತು ಹೇಳು ಬಾಯಿ ಬಿಟ್ಟು.
ಚಿಕ್ಕಪ್ಪ ಏನ್ ಗೊತ್ತಾ, ನನ್ಗೆ ಕೋಪ ಇರೋದು ಯಾರ ಮೇಲೆ ಏನಲ್ಲ, ನಿನ್ ಮೇಲೆ ನನ್ ಕೋಪ ಇರೋದು ಗೊತ್ತಾ?
ನನ್ನ ಮೇಲೆ? ಇದ್ಯಾಕಪ್ಪ ನಾನೇನೋ ಮಾಡ್ದೆ?
ಏನ್ ಇಲ್ಕಣ್ ಚಿಕ್ಕಪ್ಪ, ಅಲ್ಲ ಕಣ್ ಚಿಕ್ಕಪ್ಪ, ಹ್ಮ್ ಚಿಕ್ಕಮ್ಮಂಗೆ ಬಿಟ್ಟೋಗು ಇಲ್ಲದೇನೆ ಒಂದ್ ವಾರ ಅಂತ ಹೇಳಿದ್ರೆ ನೀನು ಹ್ಮ್ ಬಿಟ್ಟೋಗಲ್ಲ ಅಂತ ಹೇಳ್ತಿದ್ಯಂತೆ. ಇರ್ಲಿ ಬಿಡು ಒಂದ್ ವಾರ, ಇನ್ನೇನ್ ಮುಂದಿನ ವಾರ ಸಂಕ್ರಾಂತಿ ಹಬ್ಬಕ್ ನೀನ್ ಬರ್ತೀಯಲ್ಲ ಅವಾಗ ಬಾ, ಸರಿನಾ? ಚಿಕ್ಕಮ್ಮಂಗ್ ಬಿಟ್ಟೋಗು, ಇಲ್ಲೇ ಒಂದ್ ವಾರ ಇರ್ಲಿ ನನ್ ಜೊತೆನೇನೆ.
ಅಯ್ಯೋ ದೇವ್ರೆ, ನಾನು ಯಾಕಪ್ಪ ಕರ್ಕೊಂಡೋಗ ನಿಮ್ಮ ಚಿಕ್ಕಮ್ಮಂಗೆ? ಒಂದ್ ವಾರ ಏನು ಒಂದ್ ತಿಂಗಳೇ ಉಳಿಸ್ಕೊಂಡ್ ನನ್ಗೇನಾಗ್ಬೇಕಾಯ್ತೆ? ನಾನು ವೀಕ್ಲಿ ಒಂದ್ಸಲಿ ಬಂದು ಹೋಗ್ತೀನಿ ಬೇಕಾದ್ರೆ, ಇಲ್ಲೇ ಉಳಿಸ್ಕೋಬೇಕಾದ್ರೆ. ಓ ಇರೇ, ನಿಮ್ಮ ಸುನೀಲ ಹೇಳ್ತಿದ್ದಾನೇನ ಪಾಪ, ಒಂದ್ ವಾರ ಹಬ್ಬಕ್ ಬೇಕಾದ್ರೆ ಬಂದು ಕರ್ಕೊಂಡು ಹೋಗ್ತೀನಿ, ನೀನು ಹಬ್ಬಕ್ ಬರ್ಬೇಕಲ್ಲ, ಇಲ್ಲೇ ಉಳ್ಕಳೆ.
ಲೇ ಪಾಪ ಸುನಿಲ, ಸುಮ್ಕಿರಪ್ಪ, ನಿನಗ್ ಗೊತ್ತಾಗಲ್ಲ ಹಂಗೆಲ್ಲ. ಏನಾಗುತ್ತೆ ಗೊತ್ತೇನೋ, ನಿಮ್ ಚಿಕ್ಕಪ್ಪ ಆಫೀಸ್ಗೆ ಅಲ್ಲಿ ಇಲ್ಲಿ ಡ್ಯೂಟಿಗೆ ಹೋಗ್ತಾರಲ್ಲ, ಅವರಿಗೆ ಟೈಮ್ ಸರಿಯಾಗಿ ಟಿಫನ್ ಮಾಡ್ಕೊಡೋರು ಯಾರು ಇರಲ್ಲ, ಊಟ ಸರಿಯಾಗಿ ತಿನ್ನಲ್ಲ, ಹ್ಮ್ ಬಟ್ಟೆ ತೊಳೆಯೋರು ಯಾರು ಇರಲ್ಲ, ಹಿಂಸೆ ಆಗ್ಬಿಡುತ್ತೆ ಕಣಪ್ಪ. ಅದಕ್ಕೋಸ್ಕರ ನಾನು ಇಲ್ಲಿ ಇರಕ್ಕಾಗಲ್ಲ. ಆ ನೆಕ್ಸ್ಟ್ ಇನ್ನೇನು ಬರ್ತೀವಲ್ಲಪ್ಪ ನಾವು, ಹಬ್ಬಕ್ ಬರ್ತೀವಿ ಸಂಕ್ರಾಂತಿ ಹಬ್ಬಕ್ಕೆ. ನಿನ್ಗೆ ಏನೇನ್ ಬೇಕು ಹೇಳು, ಎಲ್ಲ ತಗೊಂಬಂದ್ ಕೊಡ್ತೀವಿ. ಹೊಸ ಸೈಕಲ್ ತಗೊಂಡ್ ಬರ್ತೀವಿ. ಆ ಕಡೆಯಿಂದಾನೆ ನಿನಗೆ ಆ ಇದು ಏನೇನ್ ಬೇಕು ತಿನ್ನೋದಕ್ಕೆ, ಕಬ್ಬು ಅಂತೆ ಮಿಠಾಯಿ ಅಂತೆ ಎಲ್ಲ ತಗೊಂಬರ್ತೀವಿ ನಿನ್ಗೆ. ನಿನ್ಗೆ ಏನೇನ್ ಬೇಕು ಹೊಸ ವಾಚ್ ತಗೊಂಬಂದ್ ಕೊಡ್ತೀನಿ, ಎಲ್ಲ ತಗೊಂಬಂದ್ ಕೊಡ್ತೀವಿ ಹೇಳು. ಹ್ಮ್ ಸರಿ ಸರಿ ಆಯ್ತು ಬಿಡ್ರಿ. ಹ್ಮ್ ಇನ್ನೇನ್ ಮಾಡಕ್ಕಾಗುತ್ತೆ, ನೀವಂತೂ ಹಿಂಗೆ ಮಾಡ್ತೀರಂತ ನನಗ್ ಚೆನ್ನಾಗ್ ಗೊತ್ತಿತ್ತು. ಹ್ಮ್ ಚಿಕ್ಕಮ್ಮ, ಆದ್ರೆ ನೋಡ್ರಿ ಇವಾಗ್ಲೇ ಹೇಳ್ತಿದೀನಿ, ಏನಾದ್ರೂ ಸಂಕ್ರಾಂತಿ ಹಬ್ಬಕ್ಕೆ ರಜೆ ಕೊಟ್ಟಿಲ್ಲ, ಕೆಲ್ಸ ಐತೆ ಒಂದ್ ದಿವ್ಸಕ್ಕೆ ಇನ್ನೇನ್ ಬರೋಣ ಹಂಗೆ ಹಿಂಗೆ ಅಂತ ಹೇಳಿರಿ ಮಾತ್ರ ಇನ್ನೊಂದ್ಸಲಿ ಬರ್ತಿರಲ್ಲ ನೀವು ಊರಿಗೆ, ಇನ್ನೊಂದ್ ದಿವಸ ಕಳ್ಸಲ್ಲ, ಕಾರ್ ಕೀ ತಗೊಂಡ್ಬಿಟ್ಟು ಬಚ್ಚಿಕೊಂಡ್ಬಿಡ್ತೀನಿ, ನೀವೆಲ್ಲ ಹುಡ್ಕಾಡಿದ್ರು ಸಿಗ್ಬಾರ್ದು ಹಂಗ್ ಮಾಡ್ಬಿಡ್ತೀನಿ ನೋಡ್ರಿ. ಹ್ಮ್ ಇಲ್ಲಪ್ಪ ಇಲ್ಲಪ್ಪ, ನಿಜ ಆಗ್ಲೂ ಬರ್ತೀವಿ, ನಿಜ ಆಗ್ಲೂ ನೀನು ಏನೇನ್ ಬೇಕು ಎಲ್ಲ ಅಲ್ಲಿಂದ ತಗೊಂಡ್ಬರ್ತೀವಿ, ಸರಿನಾ? ನೀನ್ ಬೇಜಾರ್ ಮಾಡ್ಕೋಬೇಡ, ಮುನಿಸ್ಕೋಬೇಡ, ಆರಾಮಾಗಿ ಕೂತ್ಕೋ ಬಾ. ಬಾ ಈಗ ಏನಾದ್ರೂ ಆಟ ಆಡೋಣ ಬಾ ನಾವಿಬ್ರು. ಆದ್ರೂನು ಹ್ಮ್ ನೀವು ಎರಡ್ ಮೂರ್ ದಿವಸದಿಂದ ಇದ್ರಲ್ಲ, ಹೊಸ ವರ್ಷಕ್ ಬಂದಿದ್ರಲ್ಲ, ಇವಾಗ ಹೋಗ್ತಿದ್ರಲ್ಲ, ನನ್ಗೆ ಸಖತ್ ಬೇಜಾರಾಗ್ತೈತೆ ಚಿಕ್ಕಮ್ಮ. ಹ್ಮ್ ನನ್ಗಲ್ಲ ಇವಾಗ್ಲೇನೆ ಬೇಜಾರಾಗ್ತೈತ್ ಗೊತ್ತಾ, ನಾಳೆಯಿಂದ ನೀವ್ ಇರಲ್ಲ ಅಂತ.
ಲೇ ಪಾಪ, ನಿಂಗೆಲ್ಲ ಆಟ ಮಾಡಬಾರ್ದು ಕಣಪ್ಪ, ಸುಮ್ಕಿರು. ಹ್ಞೂ, ನಿನ್ಗೇನ್ ಬೇಕು ನಡಿ, ಈಗ ತಿಪ್ಟೂರ್ಗೆ ಕೋಳಿ ತಗೊಂಬರಕ್ ಹೋಗ್ತೀವಲ್ಲ ಇವಾಗ, ನಾನು ನೀನು ತಾತ ಅಪ್ಪಯ್ಯ, ಅದೇನೇನ್ ಬೇಕು ಎಲ್ಲ ಕೊಡಿಸ್ಕೊಂಬರ್ತೀನಿ ನಡಿ. ಹ್ಞೂ, ನಿನಗೆ ಹೊಸ ಸ್ಕೂಲ್ ಬ್ಯಾಗ್ ಬೇಕಾ, ಜಾಮಿಟ್ರಿ ಬೇಕಾ, ಪೆನ್ನು ಪೆನ್ಸಿಲ್ ಏನ್ ಬೇಕಪ್ಪ ನಿನಗೆ? ಏನಾರು ಇಲ್ಲ ಅಂದ್ರೆ ಹೇಳು, ನಾನು ತಗೊಂಬ ಸ್ಕೆಚ್ ಪೆನ್ ಕೊಡ್ಸೋಣ. ಹಾ, ಏನ್ ಬೇಕು ನಿನಗೆ?
ಬೇಡ ಬೇಡ, ಏನು ಬೇಡ. ಹ್ಮ್ ಮೊನ್ನೆ ಏನೋ ತಾತ ತಿಪ್ಟೂರ್ಗೆ ಪೆನ್ಷನ್ ದುಡ್ಡು ಬಿಡ್ಸ್ಕೊಂಬರಕ್ ಹೋಗಿತ್ತಲ್ಲ, ಅವಾಗ ಎಲ್ಲ ತಗೊಂಬಂದ್ ಕೊಟ್ಟೈತೆ, ಎಲ್ಲ ಐತೆ. ಹ್ಮ್ ತಾತನೇ ಎಲ್ಲ ತಗೊಂಬಂದ್ ಕೊಡೋದು ನನಗೆ. ಸುಮ್ಕೆ ಇವಾಗ ತಗೊಂಬಂದ್ರು ಹಂಗೆ ಈಗ ಉಳ್ಕೊಂಡ್ಬಿಡುತ್ತೆ. ಬೇಡ ಬಿಡ್ರಿ, ಮುಂದಿನ ತಿಂಗಳು ಬರ್ತಿರಲ್ಲ ಅವಾಗ ಬೇಕಾದ್ರೆ ತಗೊಂಬಂದ್ ಕೊಡಿರಂತೆ ಎಕ್ಸಾಮ್ ಟೈಮು.
ಹ್ಞೂ ಪಾಪ ಬರ್ರಪ್ಪ, ಆ ಸ್ಕೂಲ್ಗೆಲ್ಲ ಮೇವು ಹಾಕಾಯ್ತು ಇನ್ನೇನು. ಹೋಗಿ ಬರ ಬರ್ರಿ, ಒತ್ತಾಗೋಯ್ತು, ಹೋಗಿ ಕೋಳಿ ಕುಯ್ಸ್ಕೊಂಡ್ ಬಂದ್ಬಿಡೋಣ ಅತ್ಲಾಗ ಹೋಗಿ. ಬರ್ರಿ ಬರ್ರಿ ಬರ್ರಿ. ಅವನ ಎತ್ಲಾಗೋದ ಅವನು ಕುಮಾರಣ್ಣ. ಪಾಪ ಸುನಿಲ ಬರ್ತೀಯಲ್ಲ ಪಾಪ ನೀನು, ಬಂದ್ರೆ ಬಾರಪ್ಪ, ನಾವು ಹೋಗಿ ಬಂದ್ಬಿಡ್ಬೇಕು, ಇಲ್ಲಿ ಒತ್ತು ಮಾಡಬಾರ್ದು. ಹ್ಞೂ, ನೀವು ಅದೇನೇನೋ ಸಾಮಾನುಗಳು ಎಲ್ಲದ್ರಲ್ಲಮ್ಮ, ಅಲ್ಲಿ ಹೋಗ್ಬಿಟ್ಟು ಫೋನ್ ಮಾಡಿಸ್ತೀನಿ, ರಪ್ಪನ ಅದೇನೇನು ಸಾಮಾನು ಹೇಳ್ಬಿಡ್ರಿ ನನ್ಗೊಂದ್ ರೇಟು. ಹ್ಞೂ, ನನ್ಗೆ ಮರ್ತೋಗ್ಬಿಡುತ್ತೆ. ಪಾಪ ಸುನಿಲ ಎದಳಪ್ಪ ಹೋಗೋಣ, ಹೊತ್ತಾಗೋಯ್ತು ಪಾಪ, ಬಾರ ರಮೇಶಪ್ಪ ಕಾರ್ ತಗ ಬಾ ಹೋಗೋಣ. ಅಲ್ಲ ಕಣಪ್ಪ, ಅವನು ಬೇಜಾರು ಮಾಡ್ಕೊಂಡ್ ಕುಂತಾನೆ, ತಡಿ ಒಂದ್ರೇಟು, ಇನ್ನೇನು ಮನೆಗೆ ಹೋ, ಇನ್ನೇನು ಕೋಳಿ ತಗೊಂಬರೋಣ, ಒಂದ್ ಕೆಲಸ ಮಾಡೋಣ, ಇನ್ನೇನು ಎಲ್ಲಾರು ಹೋಗೋಣ ಕಾರಲ್ಲಿ, ಕಾರಲ್ಲೇ ಹೋಗ್ಬಿಟ್ಟು ಅದೇನೇನು ಬೇಕು ಎಲ್ಲ ತಗೊಂಬಿಟ್ಟು ಸಾಮಾನುಗಳು, ಹಂಗೆ ಸೀರೆ ಅಂಗಡಿಗೆ ಹೋಗ್ಬಿಟ್ಟು ಅಮ್ಮಯ್ಯನ್ಗ ಅಮ್ಮಯ್ಯ ಅತ್ತಿಗೆ ಎಲ್ಲಾರು ಸೀರೆ ತಗೊಳ್ಳಿ ಹಬ್ಬಕ್ಕೆ, ಅವ್ರು ಹೊಸ ಸೀರೆ ತಗೊಳ್ಳಿ. ನಾವು ಒಂದ್ ರೇಟು ಹೋಗ್ಬಿಟ್ಟು ಅದೇನೇನು ಮನೆಗೆ ಸಾಮಾನು ಬೇಕು ಎಲ್ಲ ತಗೊಂಬಿಟ್ಟು ಕಡೆಗೆ ಯಾವ್ದಾರ ಹೋಟ್ಲಿಗೆ ಹೋಗ್ಬಿಟ್ಟು ಊಟ ಮಾಡ್ಕೊಂಡು ಹಂಗೆ ಬಂದ್ಬಿಡೋಣಂತೆ. ಇನ್ನೇನು ಹೋಗ್ಬಿಟ್ಟು ಇವಾಗ ಬೆಳಿಗ್ಗೆಯಿಂದಾನು ಸಾಕಾಗಿದ್ದೀವಿ, ಒಬ್ಬಿಟ್ಟಿನ ಊಟ ಎಲ್ಲ ಮಾಡ್ಕೊಂಡು ತಿಂದಿದ್ದೀವಿ. ತಿರ್ಗಾ ಇನ್ನೇನು ಕೋಳಿ ಸಾಂಬಾರು ಅದು ಇದು ಮಾಡ್ಕೊಂಡು ಇಲ್ಲಿ ಕೂತ್ಕೊಳೋದು, ಹೋಗಿ ಕೋಳಿ ತಗೊಂಬರೋದು ಇಲ್ಲಿ ಮಾಡ್ಕೊಳೋದು ಒತ್ತಾಗ್ಬಿಡುತ್ತೆ. ಎಲ್ಲಾರು ಹೋಗ್ಬಿಟ್ಟು ಅದೇನು ಮಾಡ್ಕೊಂಬರೋ ಬಿಡಪ್ಪ ಅತ್ಲಾಗಿ, ಪಾಪ ಬೇರೆ ಸಖತ್ ಬೇಜಾರು ಮಾಡ್ಕೊಂಡಿದ್ದಾನೆ ಸುನೀಲ. ಓ ತಿರ್ಗಾ ಅಲ್ಲಿ ಎಲ್ಲ ಯಾವ ನನ್ನ ಮಗ ಹೋಗ್ತಾನೆ ಹೋಗ್ರಪ್ಪ ಅತ್ಲಾಗಿ, ನನ್ನ ಕೈಲಂತೂ ಆಗಲ್ಲ. ಹ್ಞೂ, ಹೆಂಗ ನಾವು ಹೋಗ್ಬಿಟ್ಟು ಕೋಳಿ ತಗೊಂಡ್ರೆ ಅಪ್ಪನ ಬಂದ್ಬಿಡ್ಬೋದಿತ್ತಪ್ಪ, ಸಾಮಾನೆಲ್ಲ ತಗೊಂಬಿಟ್ಟು ಅತ್ಲಾಗಿ. ನಿಮ್ಮ ಅಮ್ಮ ನಿಮ್ಮ ಅತ್ತಿಗೆ ಹೆಣ್ಮಕ್ಳುಗಳಿಗೆ ಕರ್ಕೊಂಡು ಹೋಗ್ಬಿಟ್ರೆ, ಹ್ಞೂ ಆ ಸೀರೆ ಅಂಗಡಿಯಲ್ಲಿ ಹೋಗ್ಬಿಟ್ರೆ ಇನ್ನು ಆಚೆ ಕಡೆ ಬರಲ್ಲ ಕಣ್ರಪ್ಪ ಅವರು, ಗಂಟೆಗಟ್ಲೆ ಮಾಡ್ತಾರೆ. ಅಲ್ಲಿ ಯಾವ ನನ್ನ ಮಗ ಕೂತ್ಕೊಂಡು ಕಾಯ್ತಾನಪ್ಪ, ನನ್ನ ಕೈಲಂತೂ ಆಗಲ್ಲ, ನನಗೆ ಮಂತವ ಕೆಲಸಗಳು ಜಾಸ್ತಿ ಇರ್ತಾವಿಲ್ಲ, ಹಸುಗಳೆಲ್ಲ ನೋಡ್ಕೋಬೇಕು ನಾನು. ಈಗ ಒಂದು ಕೆಲಸ ಮಾಡ್ರಿ, ಹ್ಞೂ ನೀನು, ನಿಮ್ಮ ಅಣ್ಣ, ನಿಮ್ಮ ಅತ್ತಿಗೆ, ನಿಮ್ಮ ಅಮ್ಮ, ಪಾಪ ಎಲ್ಲರೂ ಹೋಗಿ ಬರ್ರಿ, ನಾನು ಮಂತವಿರ್ತೀನಿ. ಹ್ಞೂ ಹಂಗೆ ಒಂದ್ರೇಟು ಅತ್ಲಾಗಿಂದ ಬರ್ಬೇಕಾದ್ರೆ ಮಿಲ್ಟ್ರಿ ಹೋಟ್ಲಲ್ಲಿ ಕುರಿ ತಲೆಕಾಲು ಸಾರಿಂದು ತಲೆಕಾಲು ಸಾರು, ಹಂಗೆ ಒಂದ್ರೇಟು ಎಂಥದಾರ ಫ್ರೈ, ಚಿಕನ್ ಫ್ರೈಯ, ಚಿಕನ್ ಕಬಾಬ, ಇಲ್ಲ ಚಿಕನ್ ಚಿಲ್ಲಿನ ಏನಾರ ಕಟ್ಟಿಸ್ಕೊಂಬಂದ್ಬಿಡ್ರಿ, ಹೊಟ್ಟೆ ತುಂಬ ತಿನ್ಕೊಂಬಿಡ್ತೀನಿ ನಾನು. ಹ್ಞೂ ಅದ್ರ ಜೊತೆ ಒಂದ್ರೇಟು ಚಪಾತಿ, ಒಂದ್ ಎರಡು ಮೂರು ಚಪಾತಿ ಕಟ್ಟಿಸ್ಕೊಂಬರ್ರಿ ಸಾಕು. ಹ್ಞೂ ಪಾಪಲೇ ನೀನು ಹೋಗ್ತೀಯ ನಂತವಲ್ಲ ಇರ್ಲ ಪಾಪ, ನನಗೂ ಬೇಜಾರಾಗ್ತಿರೋ ತತ್ಲಾಗಿ, ಅವ್ರು ಹೋಗ್ ಬರ್ಲಿ, ಅವ್ರು ಹೋಗೋರು. ಹ್ಞೂ
ಹ್ಮ್ ಯಾಕೆ ಹೇಳು, ಈ ತಾತ ನೋಡು. ಹ್ಮ್ ಇದು ನೀನು ಬಾ, ಏನು ಆಗಲ್ಲ. ಹ್ಮ್ ಈ ತಾತ ಉಳ್ಕೊಳುತ್ತಂತೆ, ನಾನು ಉಳ್ಕೋಬೇಕಂತೆ. ಹೋಗ್ತಾತ ಸುಮ್ಕೆ. ನಾನಂತೂ ನೀನ್ ಏನು ಮಾಡಿದ್ರು ನಾನಂತೂ ಉಳ್ಕೊಳಲ್ಲ, ನಾನು ಹೋಗ್ತೀನಿ ಅವ್ರ ಜೊತೆ ಆಟೆ. ಹ್ಮ್ ನೀನು ಬಾ, ನೀನೇನ್ ಮಾಡ್ತಿ ಇಲ್ಲಿದ್ದು? ಹ್ಮ್ ಅಂಗಡಿ ತಗ ಹೋಗ್ಬಿಟ್ಟು ಗಟ್ಗಟ್ಲೆ ಹರಟೆ ಹೊಡ್ಕೊಂಡ್ ಕೂತ್ಕೊಂತೀಯ, ಅದ್ರ ಬದಲು ನಮ್ ಜೊತೆ ಬರೋದಕ್ಕೆ ಏನ್ ಕಷ್ಟ ನಿನ್ಗೆ? ಬಾರ್ತತ.
ಸುಮ್ಮಕ್ ಹೋಗ್ಲಾ ಪಾಪ, ನನಗೆ ಅಯ್ಯ ಅನ್ನಿಸ್ಬೇಡ ಅತ್ಲಾಗಿ. ಹ್ಞೂ ನನಗೆ ಬಲು ಕೆಲ್ಸಗಳಿರ್ತವೆ, ನಿನಗೆ ಗೊತ್ತಾಗಲ್ಲ ಅಲ್ಲಿ. ಆ ನಿನ್ನ ಇವ್ರು ಅಯ್ಯೋ ಅನ್ನಿಸ್ತಾರತ್ಲಾಗ, ಆ ಕಡೆಯಿಂದ ಈ ಕಡೆ, ಈ ಕಡೆಯಿಂದ ಆ ಕಡೆ, ನಿಮ್ಮ ಅಜ್ಜಿ ಅದ್ ತಗೋಬೇಕು, ಇದ್ ತಗೋಬೇಕು, ಅಲ್ಲೋಗ್ಬೇಕು, ಇಲ್ಲೋಗ್ಬೇಕು, ಆ ಸಾಮಾನ್ ತಗೊಂಬರ್ಬೇಕು, ದಿನಸಿ ಸಾಮಾನ್ ತಗೊಂಬರ್ಬೇಕು, ತರಕಾರಿ ತಗೊಂಬರ್ಬೇಕು, ಹ್ಞೂ ಉಪ್ಪು ತಗೊಂಬರ್ಬೇಕು, ಅದ್ ಖಾಲಿ ಆಗೈತಿ ಇದ್ ಖಾಲಿ ಆಗೈತೆ ಅಂತ ಇಪ್ಪತ್ತು ಸಲ ಕಳಿಸ್ತಿರುತ್ತೆ. ಯಪ್ಪ ಯಪ್ಪ ಯಪ್ಪ, ನನ್ನ ಕೈಲಂತೂ ಆಗಲ್ಲ ಕಣಪ್ಪ. ನೀವು ಹೋಗ್ತೀರಾ, ಅದ್ ಏನೇನ್ ಮಾಡ್ಕೊಂಡ್ ಬರ್ರಿ ನೀವೇನೇನೆ. ಹ್ಞೂ ಸೀರೆನಾರ ತಗೊಂಬರ್ರಿ, ಏನಾದ್ರೂ ತಗೊಂಬರ್ರಿ. ನನ್ಗಂತೂ ನೋಡ್ರಪ್ಪ, ನನಗಂತೂ ಕರಿಬೇಡ್ರಿ, ನಿಮ್ ದಮ್ಮಯ್ಯ ಅಂತೀನಿ. ಹೋಟ್ಲಿಗೆ ಹೋಗ್ಬಿಟ್ಟು <coughs> ಹಂಗೆ ತಿನ್ಕೊಂಡು ಹತ್ತು ಗಂಟೆಗೆ ಬರ್ರಿ, ತಡವಾಗೆ ಬರ್ರಿ, ನನಗೇನು ಬೇನ್ ಬೇಜಾರಿಲ್ಲ. ನನಗೊಂದ್ ರೇಟು ಕಟ್ಟಿಸ್ಕೊಂಬಂದ್ರೆ ಬರ್ರಿ, ಇಲ್ಲಾಂದ್ರೆ ಮಧ್ಯಾಹ್ನ ಏನಾರ ಊಟ ಮಾಡಿದಿರಲ್ಲ ಅಡುಗೆ, ಅದ್ರಲ್ಲೇ ಒಬ್ಬಿಟ್ಟಿಂದು ಸಾಂಬಾರು ಐತೆ, ಒಬ್ಬಿಟ್ಟು ಸಾಂಬಾರು ಬಸ್ಸಾರು, ಆ ಅದ್ರ ಜೊತೆ ಒಂದ್ ರೇಟು ಅನ್ನನ ಏನಾರ ಬೇಯಿಸ್ಕೊಡ್ರಿ, ತಿನ್ಕೊಂಡು ಆರಾಮಾಗಿ ಮಲ್ಕೊಂಡ್ಬಿಡ್ತೀನಿ. ಯಪ್ಪ ನನ್ನ ಕೈಲಿ ಆಗಲ್ ಕಣ್ರು, ಬೆಳಿಗ್ಗೆಯಿಂದ ಕೆಲಸ ಮಾಡಿ ಮಾಡಿ ನನಗೂ ಸೊಂಟ ನೆಟ್ಟಗೆ ಮಾಡಕ್ ಆಗ್ತಿಲ್ಲ ನನಗೆ. ಹ್ಞೂ ಇದೇನಪ್ಪ ಇದು, ಅಪರೂಪ ಕರಿತೀವಿ ಹೋಗ್ ಬರಂ ಬಾರಪ್ಪ ಅಂತ ಹೇಳಿದ್ರೆ ನೀನ್ ನೋಡಿದ್ರೆ ಹಿಂಗ್ ಹೇಳ್ತಿದ್ಯಲ್ಲಪ್ಪ ನೀನು. ಏ ಬಾರಪ್ಪ, ಏನು ಆಗಲ್ಲ, ಹೋಗ್ ಬರೋಣ, ಹಿಂಗ್ ಹೋಗಿ ಹಿಂಗ್ ಬರೋಣಂತೆ ಬಾರಪ್ಪ, ಅದ್ಯಾಕೆ ಹಿಂಗ್ ಆಡ್ತಿದ್ಯಾ? ಹ್ಮ್ ಈ ಅಪ್ಪನ್ ನೋಡು ಪಾಪಲೇ ಸುನಿಲ, ಕರ್ಕೊಳ್ಳ ತಾತುಂಗೆ.
ಪಾಪ ಹೋಗ್ಲಿ ಬಿಡಪ್ಪ, ನಿಮ್ಮ ಅಪ್ಪಂಗೆ ಇಲ್ಲಿ ಒಂತವ ಕೆಲ್ಸಗಳಿರ್ತವೆ. ಆ ಆ ಕಡೆಯಿಂದ ಬರ್ಬೇಕಕ್ಕೆ ಒತ್ಗಿತ್ತಾದ್ರೆ ಮತ್ತೆ ಹ್ಮ್ ಹಸುಗಳಿಗೆಲ್ಲ ಮನೆ ಒಳಿಕೆ ಶೆಡ್ ಒಳಿ ಕಟ್ಟಕ್ಕೆ ಯಾರು ಇರಲ್ಲ, ಏನಿಲ್ಲ, ಹಸುಗಳೆಲ್ಲ ಆಚೆ ಕಡೆನೇ ಆಗ್ಬಿಡ್ತವೆ. ಪಾಪ ಮೂಕ್ ಪ್ರಾಣಿಗಳು. ಹ್ಮ್ ಅವೆಲ್ಲ ನಿಮ್ಮ ಅಪ್ಪಯ್ಯ ಮತ್ತೆ ನಮ್ಗೆಲ್ಲ ಬೈತಿರುತ್ತೆ ಮತ್ತೆ. ಹ್ಮ್ ನನಗ್ ಮನೆ ತಾವ್ ಕರ್ಕೊಂಡ್ ಹೋಗ್ಬಿಡ್ರಿ, ಮೊದ್ಲು ಮೊದ್ಲೇ ತಾವ್ ಕರ್ಕೊಂಡ್ ಹೋಗ್ಬಿಡ್ರಿ, ಹಸುಗಳಿಗೆ ನೋಡ್ಬೇಕು ಅಂತ ಎಲ್ಲ ಹೇಳ್ತಿರುತ್ತೆ, ಮೇವಾಗ್ಬೇಕು ಹಂಗೆ ಹಿಂಗೆ ಹೇಳ್ತಿರುತ್ತೆ. ಈಗ ಒಂದ್ ಕೆಲ್ಸ ಮಾಡೋಣ, ಆ ನಾನು ನೀನು ನಿಮ್ಮ ಅಣ್ಣ ನಿಮ್ಮ ಅತ್ತಿಗೆ ಪಾಪ ಎಲ್ಲಾರು ಹೋಗೋಣ ನಡ್ರಿ, ನಾವೇ ಹೋಗೋಣ. ನಿಮ್ಮ ಅಪ್ಪಯ್ಯ ಇರುತ್ತೆ, ಅತ್ಲಾಗಿಂದ ಬರ್ಬೇಕಾದ್ರೆ ಏನಾರು ತಿನ್ನಕ್ಕೆ ಏನಾರು ಕಟ್ಸ್ಕೊಂಬಂದ್ರೆ ಆಗುತ್ತೆ, ಇನ್ನೇನ್ ಮಾಡೋಣ. ಸರಿ ಕಣ್ತದ, ಆಯ್ತು ಬಿಡು, ಮನೆ ಕಡೆ ಜೋಪಾನ, ಹಿಂಗ್ ಹೋಗಿ ಹಿಂಗ್ ಬರ್ತೀವಿ ನಾವು. ಇನ್ನೇನಾದ್ರೂ ಬೇಕಾ ನಿನ್ಗೆ? ಏನಾರು ತಗೊಂಬರ್ಬೇಕಾ ಹೇಳು, ಏನಾರು ತಗೊಂಬರ್ಬೇಕೇನು? ಚಳಿಲಿ ಆ ಬೆಳೆ ಬೆಳಗ್ಗೆ ಬೇಗ ಹೇಳ್ತೀಯ, ತೋಟದಲ್ಲೆಲ್ಲ ಹೋಗ್ತಿರ್ತೀಯ. ಟೋಪಿನೂ ಸ್ಪೆಟ್ರು ಏನಾದ್ರೂ ತಗೊಂಡ್ಬರ್ಬೇಕಾ ನಿನ್ಗೆ? ಹೇಳು, ಚೆನ್ನಾಗಿರೋ ಒಳ್ಳೆ ಡಿಸೈನ್ ಇರೋ ಒಳ್ಳೆ ಕ್ವಾಲಿಟಿ ಇರೋ ಸ್ಪೆಟ್ರು ಟೋಪಿ ಎಲ್ಲ ತಗೊಂಬರ್ತೀವಿ.
ಇಲ್ಲಪ್ಪ, ನಂದು ಸ್ಪೆಟ್ರು ನನ್ನ ಪೇಟ ಎಲ್ಲ ಬಲು ಚೆನ್ನಾಗೈತೆ, ನನಗೇನು ಚಳಿ ಆಗಲ್ಲ. ನೀನ್ ಮಾತ್ರ ಜೋಪಾನಾಗ ಹೋಗ್, ಜೋಪಾನಾಗ ಬಾ. ಅಲ್ಲೆಲ್ಲ ಆಟ ಮಾಡೋದು ನಿಮ್ಮಪ್ಪ ನಿಮ್ಮಮ್ಮ ಏನ್ ಕೈಲೆಲ್ಲ ಬೈಸ್ಕೊಬೇಡ ಕಣೋ. ನಿಮ್ಮಮ್ಮ ಏನ್ ಮಕ ಮಲದ್ ನೋಡಲ್ಲ, ಏರಿಕ್ ಬಿಡುತ್ತೆ. ಜಾಸ್ತಿ ತರಲೆ ಮಾಡ್ಬೇಡ, ಸುಮ್ಮಕ್ ಹೋಗ್ ಸುಮ್ಮಕ್ ಬಾ. ಹ್ಞೂ ಹ್ಞೂ ಅದನ್ನ ಬಿಟ್ಬಿಟ್ಟು ಅಲ್ಲಿ ತರಲೆ ಮಾಡೋದು ಅಳೋದು ಮಾಡಿದೆ ಅಂದ್ರೆ ನಿಮ್ಮಮ್ಮ ಯಾ ಬೈದ್ ಕಣಪ್ಪ. ಅಲೆ ಆವಾಗ್ಲಿಂದನು ಯಾಕ ಬಲು ಕೋಪ ಮಾಡ್ಕೊಂಡೈತ್ ನಿನ್ ಮೇಲೆ. ನನ್ನ ಮಾತು ಕೇಳು. ಹ್ಞೂ
ಯಾ ಅಮ್ಮ ಯಾವಾಗ್ಲೂ ಬೈತಿರುತ್ತಾನೆ ಹೇಳು. ಹ್ಮ್, ನೀನ್ ಚೆನ್ನಾಗಿ ಹೇಳ್ತೀಯ, ಅಮ್ಮ ಬೈತಿರುತ್ತೆ, ನಾನು ಬೈಸ್ಕೊಂತಾನೆ ಇರ್ತೀನಿ ಬಿಡು. ಆಯ್ತು ಹೋಗ್ಲಿ, ಇವಾಗ ನೀನ್ ಬರಲ್ಲ ಅಂತ ಹೇಳ್ತಿದ್ಯಲ್ಲ, ಅದೇ ಬೇಜಾರಾಗ್ತಿರೋದು ನನಗೆ. ಆಯ್ತು ಆಯ್ತು ಹೋಗು, ಅದೇನ್ ಕೆಲಸ ಮಾಡ್ಕೊಂತೀಯ ಮಾಡ್ಕ, ಯಾವಾಗ ನೋಡಿದ್ರು ಬರೀ ಹಿಂಗೆ ಹೇಳ್ತಿರ್ತೀಯ.
ನಡೀರಪ್ಪ, ಇನ್ನೇನು ಆಯ್ತಲ್ಲ, ಹತ್ರಿ ಗಾಡಿ. ರಪ್ಪನೋಗ್ರ ಅಪ್ಪನ ಬರ್ಬೇಕು ಮತ್ತೆ, ಗಂಟೆ ಗಟ್ಲೆ ಮಾಡ್ಬೇಡ್ರಿ ಮತ್ತೆ. ಹ್ಞೂ ಇವಳೆ ಆ ನಿಂದು ಬಿ ಪಿ ಮಾತ್ರೆ ಶುಗರ್ ಮಾತ್ರೆಗಳೆಲ್ಲ ಖಾಲಿ ಆಗಿದಾವಂತಿದೆಯಲ್ಲ, ಇನ್ನೇನ್ ರಾತ್ರಿ ಹೊತ್ತು ಒಂದ್ ಒಂಬತ್ತು ಗಂಟೆವರೆಗೂ ಮೆಡಿಕಲ್ ಎಲ್ಲ ತೆಗ್ದಿರುತ್ತೆ, ಅಲ್ಲಿ ಮಾತ್ರೆಗಳೆಲ್ಲ ತಗೊಂಬ ಮತ್ತೆ, ಮರ್ತಿರ್ತೀಯ ಮತ್ತೆ. ಹ್ಞೂ ಮರ್ತು ಬಂದ್ಬಿಟ್ಟೆ ಅಂತ ತಿರ್ಗಾ ನಾಳೆ ಬೇರೆ ಹೋಗಕ್ಕಾಗಲ್ಲ ನಾನು ಕೆಲ್ಸಗಳು ಬಿಟ್ಬಿಟ್ಟು. ಹಾ ನೆನ್ಪ್ ಮಾಡ್ಕೊಂಡು ತಗೊಂಬರ್ರಮ್ಮ, ನೀ ಮತ್ತೆ ಮರ್ತು ಬಿಟ್ರುನು.
ಇಲ್ಲ ಕಣ್ ಹೇಳು, ತಗೊಂಬರ್ತೀನಿ. ಹ್ಮ್, ಅದೇ ಯಾಕೆ ಹಿಂಗ ಆಡ್ತಿದೀಯ? ಆಹೋ, ನನ್ಗೆ ಗೊತ್ತಿಲ್ವಾ ಮಾತ್ರೆಗಳು ತಗೊಂಬರ್ಬೇಕಾ ಅಂತ? ಹ್ಮ್, ಜಾಗಗಳ ಹೇಳ್ತಿರ್ಬೇಡ ನೀನು. ತಾತ ತಾತೋಯ್, ಆದ್ರೂ ನೀನು ಬರ್ಬೇಕಿತ್ ಕಣ್ ತಾತ, ಚೆನ್ನಾಗಿರೋದು. ಹ್ಮ್,
ಇಲ್ಲ ಕಣ್ಣ ಪಾಪ, ನನಗೆ ಕೆಲ್ಸಗಳಿದಾವ ಹೋಗು. ಪಾಪ ಇವ್ನು ಯಾಕ ಕೆಮ್ತಿದ ಕಳ್ಳ ಒಂದ್ ಎರಡು ದಿವಸದಿಂದ, ಅದ್ ಯಾಕ ಕೆಮ್ಮೆ ಕಡಿಮೆ ಆಗ್ತಿಲ್ಲ? ಒಂದ್ ಕೆಲಸ ಮಾಡ್ರು, ಹಂಗೆ ಒಂದ್ರಿಟ್ಟು ಆಸ್ಪತ್ರೆಗೂ ತೋರಿಸ್ಕೊಂಬರ್ರಿ ಪುರ್ಸತ್ತಾಗಿದ್ರೆ ಪಾಪ. ಹ್ಞೂ ನಿಮ್ಮಮ್ಮ ಇವರೆಲ್ಲ ಸೀರೆ ಅಂಗಡಿಗೆ ಹೋದಾಗ ನೀವು ಕುಂತಿದ್ರೆ ಪುರ್ಸತ್ತಾಗಿ ಇವ್ನ್ ಒಂದ್ರಿಟ್ಟು ಕರ್ಕೊಂಡು ಹೋಗ್ಬಿಟ್ಟು ಆಸ್ಪತ್ರೆಗೆ ಕರ್ಕೊಂಡು ಹೋಗ್ಬಾ, ಸರಿನಾ? ಅದ್ ಯಾಕೆ ಕೆಮ್ತಿದ್ದಾನೆ ಅದು ಕೇಳ್ಕೊಂಡು ಮಾತ್ರೆನೋ ಸಿರಪ್ ಏನಾರ ಕೊಟ್ರೆ ತಗೊಂಬರ್ರಪ್ಪ, ಮರಿಬೇಡ್ರಿ ಮತ್ತೆ.
ಬೇಡ ಕಣ್ ಹೋಗು, ನಾನ್ ಚೆನ್ನಾಗಿ ಇದ್ದೀನಿ, ನೀನು ಅದ್ಯಾಕೆ ಹಿಂಗ ಆಡ್ತಿದೀಯ? ನಾನು ಎಲ್ಲೂ ಹೋಗಲ್ಲ ಅಷ್ಟೇ. ಹ್ಮ್ ಚಿಕ್ಕಪ್ಪ ನಡ್ರಿ ಹೋಗೋಣ, ಹೊತ್ತಾಗೋಯ್ತು. ಈ ತಾತ ಏನೇನೋ ಹೇಳ್ತಿರುತ್ತೆ. ಹ್ಮ್, ನಡ್ರಿ ನಡ್ರಿ, ಬೇಗ ಹೋಗೋಣ ನಡ್ರಿ.
ಅಲ್ಲ ಕಣಪ್ಪ, ಇವ್ರ ಅಣ್ಣ ಏನೇ ಬಂದಿಲ್ಲ, ಈಟೊತ್ತಾದ್ರೂ ಬರ್ತೀನಂತ ಹೇಳಿದವ್ರು ಒಂದ್ರಿಟ್ಟು ಹಸ್ಕುಳಿಗೇನ ಮೇವೇನ ಹಾಕ್ ಬರ್ತೀನಂತ ಏನ ಎಲ್ಲ ಹೋದ್ರಂತೆ. ಅವ್ರು ಬರ್ಬೇಕು, ಅವ್ರಿಗೆ ಬಿಟ್ಟು ಅದ್ ಹೆಂಗ್ ಹೋಗಕ್ಕಾಗುತ್ತೆ? ತಡ್ರಿ ಒಂದ್ರಿಟ್ಟು ಅಣ್ಣ ಏನು ಬರ್ಲಿ. ಹ್ಞೂ ಏ ನಿಮ್ಮ ಅಣ್ಣ ಅಲ್ಲೇ ದಾರಿ ಇಲ್ಲೇ ಅಲ್ಲಿ ಗೇಟ್ ಹತ್ರನೇ ಎಲ್ಲ ಹತ್ತೀನಂತ ಹೇಳ್ದ ಕಣಪ್ಪ. ಹ್ಞೂ ಅಲ್ಲೆಲ್ಲ ತೋಟದ ಹತ್ರನೇ ಎಲ್ಲ ಇರ್ತೀನಿ, ಅಲ್ಲೇ ಗೇಟ್ ಹತ್ರನೇ ಅಲ್ಲೇ ಅಡ್ಡ ಸಿಗ್ತೀನಿ ನಾನು, ಅಲ್ಲೇ ಹತ್ತೀನಿ, ಅವ್ರಿಗೆಲ್ಲ ಬರ್ದು ಕೇಳಪ್ಪ ಅಂತ ಹೇಳ್ತಪ್ಪ ನಿಮ್ಮ ಅಣ್ಣ ಹೋಗ್ಬೇಕಾದ್ರೆ ಹಂಗಂತ ಹೇಳೋಯ್ತು. ಅವನಿಗೇನ್ ಕಾಯ್ಕೊಂಡ್ ಕೂತ್ಕೊಬಿಡ್ರಿ, ಅಲ್ಲೇ ಸಿಗ್ತಾನ ಅವನು, ಅಲ್ಲೇ ಇಷ್ಟೊತ್ತಿಗೆ ಬಂದಿರ್ಬೇಕು ದಾರಿ ಹತ್ರ, ಅಲ್ಲಿ ಗೇಟ್ ಹತ್ರ ನೀವ್ ಹೋಗಿರಿ. ಹ್ಞೂ ಇನ್ನೇನ್ ತೋಟದ ಹತ್ರ ಹೋಗಿದ್ನಲ್ಲ ಅಲ್ಲಿಂದಾನೇ ಹಂಗೆ ತೋಟದ ದಾರಿಲೇನೆ ಅಲ್ಲಿ ನಿಂತಿರ್ತೀನಿ ಅಂತ ಹೇಳ್ದ. ನೀವ್ ಯಾಕೆ ಅವನಿಗೆ ಕಾಯ್ಕೊಂಡ್ ನಿಂತಿದ್ದೀರ ಮತ್ತೆ?
ಹ್ಮ್, ಸರಿ ಕಣ, ಆಯ್ತು ನಡಿಯಪ್ಪ ಹಂಗಾರೆ. ನಿಮ್ಮಣ್ಣ ಅಲ್ಲೇ ಬರ್ತಾನಂದ್ಮೇಲೆ ಸುಮ್ಮಕ್ ಇಲ್ಲೇ ಕಾಯ್ಕೊಂಡ್ ನಿಂತ್ಕೊಳಣ. ನಿಮ್ಮಣ್ಣ ಅಲ್ಲಿ ಕಾಯ್ಕೊಂಡಿರೋದು ಬರ್ತಾರಂತ, ನಾವ್ ಇಲ್ಲಿ ಬರ್ತಾನಂತ ನಾವ್ ಕಾಯ್ಕೊಂಡಿರೋದು. ಮತ್ತೆ ಎಂತ ಎಡವಟ್ಟಾಗಿ ಹೋಗ್ತೀಯ ಅಂತೀಯ ಈಗ? ಸುಮ್ಕೆ ಟೈಮ್ ವೇಸ್ಟ್ ಆಗ್ಬಿಡೋದು. ನಡಿ ಹೋಗ ನಡ್ರಪ್ಪ. ಪಾಪಲೇ ಸುನಿಲ, ನಡಿಲ. ಅದೇ ಅದೇ ಏನ್ ಗೊತ್ತೇನಜ್ಜಿ, ನಾನು ಚಿಕ್ಕಪ್ಪನ ಜೊತೆ ಮುಂದ್ಗಡೆ ಕೂತ್ಕೊಂಡ್ತೀನಿ ಕಣಜ್ಜಿ. ಪ್ಲೀಸ್ ಕಣಜ್ಜಿ, ನೀವೆಲ್ಲ ಹಿಂದೆ ಕೂತ್ಕೊಂಡ್ಬಿಡ್ರಿ, ಸರಿನಾ? ಸರಿ ಕಣ, ಆಯ್ತು ನಡಿಯಪ್ಪ. ನಿನಗೆ ಎಲ್ಲಿ ಇಷ್ಟ ಬರುತ್ತೋ ಅಲ್ಲೇ ಕೂತ್ಕೊಳಪ್ಪ ನೀನ್ ಆರಾಮಾಗಿ. ಹ್ಮ್, ಒಟ್ನಲ್ಲಿ ಜೋಪಾನ ಕೂತ್ಕ ಅಷ್ಟೇ. ಹ್ಮ್, ನಿಮ್ ಚಿಕ್ಕಪ್ಪನ ಪಕ್ಕದಲ್ಲೇನೆ ಕೂತ್ಕ.